ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಹೊಸ ವರ್ಷದ ಸ್ವಾಗತಕ್ಕೆ ಇಡೀ ಕರ್ನಾಟಕವೇ ಸಜ್ಜಾಗಿದೆ. ಆದರೆ ಈ ಬಾರಿ ನ್ಯೂ ಇಯರ್ ಅಂದ್ರೆ ಬರೀ ಡಿಜೆ ಸೌಂಡ್, ಪಟಾಕಿ ಮಾತ್ರವಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಒಂದೇ ಒಂದು ಹಾಡು ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದೆ. ಅದೇ ನೆಲ ಗುದ್ದಿ ನೀರು ತೆಗೆಯೋಣ, ಹೊಸ ವರ್ಷ ಬರ್ತಿದೆ ಪಾರ್ಟಿ ಮಾಡೋಣ ಅನ್ನೋ ಕಿಕ್ ಕೊಡೋ ಸಾಂಗ್. ಎಲ್ಲಿ ನೋಡಿದ್ರು ಈ ಹಾಡಿನದ್ದೇ ಹವಾ, ಎಲ್ಲರ ರೀಲ್ಸ್ ನಲ್ಲೂ ಇದೇ ಮ್ಯೂಸಿಕ್. ಈ ಹಾಡು ಯಾಕೆ ಇಷ್ಟೊಂದು ವೈರಲ್ ಆಗ್ತಿದೆ, ಅದನ್ನ ನ್ಯೂ ಇಯರ್ ಆಂಥಮ್ ಅಂತ ಯಾಕೆ ಕರೆಯುತ್ತಿದ್ದಾರೆ ಅನ್ನೋದನ್ನ ನೋಡೋಣ. ಇಲ್ಲಿದೆ ಒಂದು ವಿಶೇಷ ವರದಿ. ಇದು ಈ ದಿನದ ಸಿನಿ ವಿಶೇಷ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ತೃಪ್ತಿ ಬಸವರಾಜ್. ಹೊಸ ವರ್ಷ ಬಂತು ಅಂದ್ರೆ ಸಾಕು, ಹೊಸ ಹೊಸ ಹಾಡುಗಳು ಮಾರ್ಕೆಟ್ಗೆ ಬರ್ತದೆ. ಆದ್ರೆ ಈ ಬಾರಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಕಿಚ್ಚು ಹಚ್ಚಿಸುತ್ತಿರುವುದು ಮಾತ್ರ ಈ ನೆಲ ಗುದ್ದಿ ನೀರು ತೆಗೆಯೋಣ ಹಾಡು. ಕೇಳಲು ಸಖತ್ ಲೋಕಲ್ ಮತ್ತು ಮಾಸ್ ಆಗಿರುವ ಈ ಹಾಡು ಈಗ ಕರುನಾಡಿನ ಮೂಲೆ ಮೂಲೆಯಲ್ಲೂ ಮೊಳಗುತ್ತಿದೆ. ನೆಲ ಗುದ್ದಿ ನೀರು ತೆಗೆಯುವುದು ಆ ಕಸುವು, ಹಠ ಮತ್ತು ಹೊಸ ವರ್ಷದ ಪಾರ್ಟಿ ಸಂಭ್ರಮ ಎರಡನ್ನು ಬೆರೆಸಿರುವ ಈ ಲಿರಿಕ್ಸ್ ಜನರಿಗೆ ಸಖತ್ ಕನೆಕ್ಟ್ ಆಗಿದೆ. ಯುವಕರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಈ ಹಾಡಿಗೆ ಸ್ಟೆಪ್ ಹಾಕ್ತಿದ್ದಾರೆ. ಇನ್ಸ್ಟಾಗ್ರಾಮ್ ರೀಲ್ಸ್, YouTubeShorts ಹೀಗೆ ಎಲ್ಲೆಡೆ ಈ ಹಾಡು ಟ್ರೆಂಡಿಂಗ್ ಲಿಸ್ಟ್ ನಲ್ಲಿದೆ. ನೆಲ ಗುದ್ದಿ ನೀರು ತೆಗೆಯೋಣ, ಹೊಸ ವರ್ಷ ಬರ್ತಿದೆ ಪಾರ್ಟಿ ಮಾಡೋಣ ಕೇವಲ ಮನೋರಂಜನೆ ಮಾತ್ರವಲ್ಲದೆ ಒಂದು ರೀತಿಯ ಪಾಸಿಟಿವ್ ಎನರ್ಜಿಯನ್ನು ಈ ಹಾಡು ನೀಡುತ್ತಿದೆ. ಈ ಹಾಡು ಪಾಸಿಟಿವ್ ಎನರ್ಜಿ ನೀಡುತ್ತಿದೆ ಅನ್ನೋದು ನೆಟ್ಟಿಗರ ಅಭಿಪ್ರಾಯ. ಅದಕ್ಕಾಗಿಯೇ ಈ ಹಾಡನ್ನು ಕರ್ನಾಟಕದ ಈ ವರ್ಷದ ನ್ಯೂ ಇಯರ್ ಆಂಥಮ್ ಎಂದು ಅಭಿಮಾನಿಗಳು ಪ್ರಶಂಸಿಸುತ್ತಿದ್ದಾರೆ. ಪಾರ್ಟಿ ಮೂಡ್ ನಲ್ಲಿರುವವರಿಗೆ ಈ ಹಾಡು ಈಗ ಹಾಟ್ ಫೇವರೇಟ್. ನಿಜಕ್ಕೂ ಈ ಹಾಡು ಈಗ ಹಬ್ಬದ ವಾತಾವರಣ ಸೃಷ್ಟಿಸಿದೆ. ನೀವಿನ್ನು ಈ ಹಾಡನ್ನು ಕೇಳಿಲ್ಲ ಅಂದ್ರೆ ಅಥವಾ ಇದಕ್ಕೆ ಸ್ಟೆಪ್ ಹಾಕಿಲ್ಲ ಅಂದ್ರೆ ಈ ಕೂಡಲೇ ಒಮ್ಮೆ ಟ್ರೈ ಮಾಡಿ. ಒಟ್ಟಿನಲ್ಲಿ ಈ ಬಾರಿ ನೆಲ ಗುದ್ದಿ ನೀರು ತೆಗೆಯೋಣ ಅನ್ನೋ ಗುಂಗಿನಲ್ಲೇ ಈ ಹೊಸ ವರ್ಷ ಗ್ರ್ಯಾಂಡ್ ಎಂಟ್ರಿ ಕೊಡಲು ಜನ ರೆಡಿ ಆಗ್ತಿದ್ದಾರೆ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.